ಕನ್ಯಾ ರಾಶಿಯವರಿಗೆ ಈ ವರ್ಷ ಭಗವಂತನಲ್ಲಿ ಅತಿಯಾದಂತಹ ನಂಬಿಕೆ, ವಿಶ್ವಾಸ ಹೇಳ್ತಕ್ಕಂತಹದ್ದು ಇರುವುದರಿಂದಾಗಿ ಅವರಿಗೆ ಒಂದು ರೀತಿಯಾದಂಥ ಕೆಲವಷ್ಟು ಸಮಸ್ಯೆಗಳು, ಅಪವಾದಗಳು, ನಿಂದನೆಗಳು ಇತ್ಯಾದಿಗಳನ್ನು ನೋಡಿ ನೋಡಿ ಬೇಸತ್ತಿರ್ತಾರೆ. ಆದರೂ ಬರುತ್ತೆ, ಬಂದರೂ ಕೂಡ ಅವರು ದೈವಿಕವಾದಂತಹ ಅನುಗ್ರಹಕ್ಕೆ ಪಾತ್ರರಾಗುವುದರಿಂದಾಗಿ ಬಂದಿದ್ದು ಅವರಿಗೆ ತಟ್ಟದ ರೀತಿಯಲ್ಲಿ ಸಾಕ್ತಕ್ಕಂತಹದ್ದು. ಮತ್ತು ಅಷ್ಟೇ ಅಲ್ಲದೆ ಇಲ್ಲಿಯ ತನಕ ಸಾಂಸಾರಿಕ ಜೀವನದಲ್ಲಾಗಿರ್ಬೋದು, ನೌಕರಿಯಲ್ಲಾಗಿರ್ಬೋದು, ಕಂಪನಿಗಳಲ್ಲಾಗಿರ್ಬೋದು, ಹೀಗೆ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಹೋಗ್ತಕ್ಕಂಥವರಿಗೆ ತೊಂದರೆ ಇತ್ಯಾದಿಗಳು ಉಂಟಾದರೆ ಈ ವರ್ಷದಲ್ಲಿ ಕೆಲವಷ್ಟು ಶುಭದಾಯಕವಾದಂತಹ ಫಲ ಹೇಳ್ತಕ್ಕಂಥದ್ದು ಅವರಿಗೆ ಇರ್ತಕ್ಕಂಥದ್ದು. ಜಾಗ ಇತ್ಯಾದಿಗಳನ್ನು ಖರೀದಿಯನ್ನು ಮಾಡ್ತಕ್ಕಂತಹ ವಿಚಾರ ಏನಾದರೂ ಇದ್ದಲ್ಲಿ ಅದು ಸಕಾಲಕ್ಕೆ ಒದಗಿ ಬರ್ತಕ್ಕಂತಹದ್ದು. ಅನಂತರದಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ಉದ್ಯೋಗ ಸಿಗ್ತಕ್ಕಂಥವರಿಗೆ ಉದ್ಯೋಗ ಆಗ್ತಕ್ಕಂಥದ್ದು, ಪ್ರಯತ್ನಕ್ಕೆ ತಕ್ಕದಾದಂತಹ ಫಲ ಹೇಳ್ತಕ್ಕಂಥ ಸಿಗುತ್ತೆ. ಮತ್ತು ಜೊತೆಯಲ್ಲಿ ಭಗವಂತನ ಅನುಗ್ರಹ ಇರುವುದರಿಂದಾಗಿ ಎಷ್ಟೇ ಸಮಸ್ಯೆಗಳಿದ್ದರೂ ಕೂಡ ಅದು ನಿಮಗೆ ಏನೂ ತೊಂದರೆಯನ್ನು ಉಂಟು ಮಾಡದ ರೀತಿಯಲ್ಲಿ ಪರಿಹಾರವನ್ನು ಕಂಡುಕೊಳ್ತೀರಿ. ಜೊತೆಯಲ್ಲಿ ಇನ್ನೂ ಹೆಚ್ಚಿನ ರೀತಿಯಾದಂತಹ ಶ್ರದ್ಧಾ ಭಕ್ತಿಯಿಂದ ನೀವು ಮುಂದುವರೆದಾಗ ನಿಮ್ಮ ಆತ್ಮಧೈರ್ಯ ಹೇಳ್ತಕ್ಕಂಥದ್ದು, ಏನೇ ಒಂದು ಸಮಸ್ಯೆ ಎದುರಾದರೂ ಕೂಡ ಅದರಿಂದ ಹೊರಗಡೆ ಬರಲಿಕ್ಕೆ ಧೈರ್ಯ ಹೇಳ್ತಕ್ಕಂಥದ್ದನ್ನು ಉಂಟು ಮಾಡ್ತಾನೆ. ಯಾಕೆ ಅಂತ ಕೇಳಿದರೆ ಆತ್ಮವೇ ಪರಮಾತ್ಮನಾಗಿರೋದ್ರಿಂದಾಗಿ ಅಂತಹ ರೀತಿಯಾದಂತಹ ಫಲ ಈ ಸಮಯದಲ್ಲಿ ನಿಮಗೆ ಇರ್ತಕ್ಕಂಥದ್ದು. ಹಾಗಾಗಿ ಒಂದು ರೀತಿಯಾದಂತಹ ಉತ್ತಮ ಅಂತ ಹೇಳ್ಬೋದು. ಮತ್ತು ತುಂಬ ಜನರು ಆರೋಗ್ಯದ ವಿಚಾರದಲ್ಲಿ ತುಂಬ ಕಷ್ಟಗಳನ್ನು ಪಡ್ತಾ ಇದ್ದರೆ ಅಂತಹ ವ್ಯಕ್ತಿಗಳಿಗೆ ಈ ಒಂದು ಸಮಯ ತಕ್ಕಂತಹದ್ದು ತುಂಬ ಸಂತೋಷದಿಂದ ಹೇಳುವಂಥ ವಿಚಾರ. ಆರೋಗ್ಯದಲ್ಲಿ ಇವರ ಚೇತರಿಕೆಯನ್ನು ಕಾಣ್ತಾರೆ ಮತ್ತು ಅಷ್ಟೇ ಅಲ್ಲದೆ ದೃಢತ್ವವನ್ನು ಹೊಂದುತ್ತಾರೆ. ಜೊತೆಯಲ್ಲಿ ಸ್ವಲ್ಪ ತಂದೆ ಅಥವಾ ತಾಯಿಯರ ಆರೋಗ್ಯದ ಬಗ್ಗೆ ಸ್ವಲ್ಪ ಚಿಂತನೆ ಇರಲಿ. ಆದರೆ ತಂದೆಯ ಆರೋಗ್ಯನೂ ಕೂಡ ಸ್ವಲ್ಪ ಇಂಪ್ರೂವ್ ಇದ್ದರೂ ಕೂಡ ಅಲ್ಲಿ ಉದ್ಯೋಗ ಅಥವಾ ಇತ್ಯಾದಿಗಳಲ್ಲಿ ಅವರಿಗೆ ಒಳಿತು ಹೇಳ್ತಕ್ಕಂಥದ್ದನ್ನು ನಾವು ಕಾಣಬಹುದಾಗತ್ತೆ. ಅನಂತರದಲ್ಲಿ ಪ್ರತಿಯೊಂದು ವಿಚಾರದಲ್ಲೂ ಕೂಡ ಸಹನೆ ಮತ್ತು ತಾಳ್ಮೆ ಹೇಳ್ತಕ್ಕಂಥ ಆ ಕಟ್ಟೆಯನ್ನು ನೀವು ಒಡೆಯುವ ಸಾಧ್ಯತೆಯೇ ಇರುತ್ತೆ. ಹಾಗಾಗಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ತಾಳ್ಮೆಯಿಂದ ಇದ್ದಾಗ ನಿಮಗೆ ಇನ್ನೂ ಹೆಚ್ಚಿದಂತಹ ಯಶಸ್ಸನ್ನು ಕಾಣಬಹುದು. ಜೊತೆಯಲ್ಲಿ ಈ ಥರದ ಸಮಸ್ಯೆ ಇದ್ದರೂ ಕೂಡ ಕೀರ್ತಿ ಹೇಳ್ತಕ್ಕಂಥದ್ದು ಅತಿ ಎತ್ತರಕ್ಕೆ ಸಾಗುವ ಸಾಧ್ಯತೆಗಳು ಇರ್ತಕ್ಕಂತಹದ್ದು. ಅನಂತರದಲ್ಲಿ ವಿವಾಹ ಆಗದೇ ಇರತಕ್ಕಂತಹ ವ್ಯಕ್ತಿಗಳಿಗೆ ವಿವಾಹ ಭಾಗ್ಯ ಹೇಳ್ತಕ್ಕಂಥದ್ದು ಲಭಿಸ್ತಕ್ಕಂಥದ್ದು, ಸುಖಮಯವಾದಂತಹ ಕೆಲವೊಂದು ಸಮಯ ಹೇಳ್ತಕ್ಕಂಥದ್ದು ಇರತಕ್ಕಂಥದ್ದು, ಸಂತೋಷದ ದಿನ ಹೇಳ್ತಕ್ಕಂಥದ್ದು ಇರತಕ್ಕಂಥದ್ದನ್ನು ಕೂಡ ನಾವು ಕಾಣಬಹುದು. ಜೊತೆಯಲ್ಲಿ ಹಿಂದೆ ಮತ್ತು ಈಗ ಮುಂದೆ ನಡೆಯುವಂಥದ್ದರ ಬಗ್ಗೆ ನೋಡಿದಾಗ ಈ ವರ್ಷ ಈವರೆಗೆ ತುಂಬಾ ಚೆನ್ನಾಗಿದೆ ಅಂತ ನಾವು ಅಂದುಕೊಳ್ಳಿಕ್ಕೆ ಆಗತ್ತೆ. ಮತ್ತು ಕೆಲವೊಂದು ಸಣ್ಣ ಪುಟ್ಟದಾದಂಥದ್ದೇ ಸಮಸ್ಯೆಯನ್ನು ಉಂಟು ಮಾಡುತ್ತೆ ಬಿಟ್ಟರೆ ದೊಡ್ಡ ದೊಡ್ಡ ಕೆಲಸ ಕಾರ್ಯಗಳು ಸುಗಮ ರೀತಿಯಲ್ಲಿ ಸಾಗ್ತದೆ. ಹಾಗಾಗಿ ಆತ್ಮಧೈರ್ಯ ಇನ್ನೂ ಚೆನ್ನಾಗಿ ಇಟ್ಕೊಂಡ್ರೆ ಅದು ಕೂಡ ಸುರಕ್ಷಿತವಾಗಿ ಸಾಗಲಿಕ್ಕೆ ಅನುವನ್ನು ಮಾಡಿಕೊಡ್ತದೆ. ಹಾಗಾಗಿ ದೈವಿಕವಾದಂತಹ ಅನುಗ್ರಹ ಇಟ್ಕೊಂಡಿದ್ದೀರಿ, ಅದನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇಟ್ಕೊಳ್ಳುವ ಪ್ರಯತ್ನವನ್ನು ಮಾಡಿ, ಒಳಿತನ್ನು ಮಾಡಿ, ಯಶಸ್ಸನ್ನು ನಿಮ್ಮ ಕೈಯಲ್ಲಿ ನೀವು ಪಡೆಯಿರಿ.